ನಕ್ಕನ್ ಬೇಗ ಬೇಗ ಅಕೌಂಟ್ನೆಲ್ಲ ಫಾಲೋ ಮಾಡಿ. ಕನ್ನಡದೆಲ್ಲ ಫಾಲೋ ಮಾಡ್ತೀರಾ ಅಂತ ಗೊತ್ತು. ನೋಡಿದವರೆಲ್ಲ ಒಂದು ಫಾಲೋ ಮಾಡಿ, ಅಷ್ಟೇ ಸಾಕು.
ದೇವರು ನಮಸ್ಕಾರ, ಎಲ್ಲ ಹೆಂಗಿದ್ದೀರಾ? ನಾನಂತೂ ಸಖತ್ತಾಗಿದ್ದೀನಿ, ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು.
ಸೂರ್ಯನೊಬ್ಬ ಚಂದ್ರನೊಬ್ಬ ರಾಜನೂ ಒಬ್ಬ, ಈ ರಾಜನೂ ಒಬ್ಬ.
ನಮಸ್ಕಾರ ಎಲ್ರಿಗೂ, welcome to my YouTube ಚಾನಲ್ಗೆ ಸ್ವಾಗತ. ಇವತ್ತು ನೋಡ್ರಿ, ನಾವು ಬೆಂಗಳೂರಾಗ ಹೊರಗಡೆ ಹೋಗ್ತಾ ಇದೀವಿ. ಹೆಂಗ್ ಕಾಣಿಸಕಂತೀವಿ? ಗಿಚ್ ಚೆನ್ನಾಗಿ ಕಾಣಿಸಕಂತೀವಲ್ಲ. ಆ ಗಾಡ್ಯಾಗ ಕಾಲ್ ಹಾಕಂಬ್ರಿ ಇವಾಗ.
ಬೈಕ್ ಏ ಮಾಡಬೇಡ್ರಿ ಸರ್.
ಇವನೈತಿ ಹಂಗ್ಯಾಕ್ ಮಾಡಕ್ ಕುಂತೀವ ಮಾರಾಯ ನೀ ಗಾಡ್ಯಾಗ ಕಾಲ್ ಹಾಕ್ಬೇಕಂದ್ರೆ? ಇವಾಗ ನೋಡ್ರಿ, ಗಾಡ್ಯಾಗ ಕಾಲ್ ಹಾಕಿ ಇಲ್ಲಿ ನೋಡಕ್ ಕುಂತಿರಲ್ಲ, ಇದೆಲ್ಲ ಮಾರ್ಕೆಟ್ ನೋಡ್ರಿ. ಇದು ಮಾರ್ಕೆಟ್, ಹಲ್ಸೂರ್ ಮಾರ್ಕೆಟ್ ನೋಡ್ರಿ ಗೈಸ್ ಇದು. ಇವತ್ತು ನಾವು ಸಿಲಿಕಾನ್ ಸಿಟಿ ಒಳಗೆ ಓಡಾಡಕ್ ಕುಂತೀವಿ ಅಂತಂದ್ರೆ ಅದಕ್ಕೆಲ್ಲ ಇವರೇ ಕಾರಣ. ಯಾಕಪ್ಪ ಅಂತಂದ್ರೆ ಅವ್ರು ಕ್ಯಾಮ್ರಾ ರಿಪೇರಿಗೆ ನಾವು ಹೊಂಟೀವ್ರಿ, ಮತ್ತೆ ಹಂಗೆ ಹಿಂದೆ ನಾನು ಭೀ ಹೊಂಟೀನಿ.
ಕೇಳ್ತಾನೆ, ಏನೇನ್ ಹೋಗ್ಯದ ಹೇಳು.
ಮತ್ತು ಇವಾಗ ಬೆಂಗಳೂರಾಗ ಅದೃಷ್ಟ ಅಂದ್ರೆ ಅದೃಷ್ಟ, ನಾ ತಿರ್ಗಾಡಕ್ ಕುಂತೀನಿ ಅಂತಂದ್ರೆ ಫಸ್ಟ್ ಟೈಮ್ ಬಂದಿರೋದು ಅದು ಬೇರೆ. ಇವಾಗ ನೋಡಕ್ ಕುಂತೀನಿ ಸಿಟಿ ಒಳಗೆ ಈ ಥರ ಓಡಾಡಕ್ ಕುಂತೀನಿ ಅಂತಂದ್ರೆ ನಾನು ಕನಸಲ್ಲಿಗಿನ ನಾನು ಇದು ಮಾಡ್ತಿರ್ಲಿಲ್ಲ. ವಾ, ಏನು ಮಾರಾಯ ಇದೆಲ್ಲ ಸಿಟಿ ಮಾರಾಯ.
ಸಿಟಿ ಒಳಗೆ ಹೋಗ್ ಬಂದ್ವಿ.
ಓ ನೋಡ್ರಿ ಗಿಚ್ಚನಂಗ್ರಿ. ಮತ್ತೆ ನಾವು ನಾಡ ಏನ್ ಟ್ರಾಫಿಕ್ ರೀ ಮಾರಾಯ ಇಲ್ಲೆಲ್ಲ, ಬರೇ ನಾವು ನಾಡ ಒಂದು ಅರ್ಧ ಕಿಲೋಮೀಟ್ರಿಗೆಲ್ಲ ಟ್ರಾಫಿಕ್. ನಾವು BMW ಬಂತು ನೋಡು ಮಾರಾಯ.
ನಾನು ಅದೇ
ಏವ್
ಎಷ್ಟು ವರ್ಷಗಳಿಂದ ಎದೆಯಲ್ಲಿ ಬೆಂಕಿಯನ್ನು ಇಟ್ಟುಕೊಂಡು ಆ.
ಅನ್ಕೊಂಡಿದ್ದೆ.
ಈ ಜೀವನದಾಗ ಒಂದು ಸೈಕಲ್ ಇಟ್ಟಿಲ್ಲ ನಾವು. ನಾ ಬೆಂಗಳೂರಾಗ ನೋಡ್ರಿ, ಎಲ್ಲರ ಮನಿಗೆ ಒಂದು BMW ಇಟ್ರಿ. ಈ ಟ್ರಾಫಿಕ್ದಾಗ ಅಂತಂದ್ರೆ ಯಪ್ಪ ನಾವು ಬ್ಯಾಸ್ರ ಅಂದ್ರೆ ಬ್ಯಾಸ್ರ.
ನಿಧಾನ ನಿಧಾನ ನಿಧಾನ, ನಿಂದ್ರ ಸ್ವಲ್ಪ ಟ್ರಾಫಿಕ್.
ನಾವು ಪರ್ಕೆ ತಗೊಂಡು
ನಡೀರಿ, ಎಲ್ಲ ಪೊರ್ಕೆ ತಗೊಂಡು ಪಟ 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 ಹಾಕ್ಬೇಕು ಮುಂಡೆ ಮಕ್ಕಳ್ಕ.
ಬೆಂಗಳೂರು ಜೀವನ ಇದೆ ನೋಡ್ರಿ ಅಪ್ಪ, ಗತಿ ಅಂತಂದ್ರೆ ಗತಿ. ನಾವ್ ಎಲ್ಲಿ ಹೊಂಟಿವಿ ಅಂತಂದ್ರೆ ಕ್ಯಾಮ್ರಾ ರಿಪೇರಿ ಮಾಡ್ಸಕ ಹೊಂಟಿವಿ ಗೈಸ್. ಕ್ಯಾಮ್ರಾ ಎಲ್ಲ ಕೆಟ್ಟೋಗಿದೆ, ಹೋಗ್ತಾ ಇದೀವಿ ಶೋರೂಮ್, ಕ್ಯಾಮ್ರಾ ಶೋರೂಮ್ಗೆ ಹೋಗ್ತಾ
Wow, nice.
ಇದೀವಿ. ಅಲ್ಲ ಸ್ವಾಮಿ, ಬೆಂಗಳೂರಾಗ ಇಷ್ಟೆಲ್ಲ ಕಾಸ್ಟ್ಲಿ ಇರ್ತಾವ, 3 ದಿನದಾಗ ಹರ್ದೋತಾವ. ನಾವು ನಾಡ ಹೋಗಿ ಮೊನ್ನೆ ಬಂದಿದ್ದೆ ನಾನು, 3 ದಿನದಾಗ ಹರ್ದೋಯ್ತು ಒಂದು ಪ್ಯಾಂಟ್. ನಾವು ಸೆಂಟ್ರ್ ಹರ್ದೋಗ್ಬೇಕು ಅದು ಬೇರೆ. ಈಗ ನೋಡ್ರಿ ಕ್ಯಾಮ್ರಾ ರಿಪೇರಿ ಮಾಡ್ಸ್ಕೊಂತ ನೋಡ್ರಿ, ಕ್ಯಾಮ್ರಾ ಹೊರಗೆ ತೆಗಿ ನೋಡ.
ఎందుకు నువ్వు బతుకుతావు?
ಈ ಕ್ಯಾಮ್ರಕ್ಕೆ ಏನೇನು ಹೋಗ್ಯದಪ್ಪ ಅಂತಂದ್ರೆ ಒಳಗಡೆ ಬ್ಯಾಟ್ರಿನೂ ಇಲ್ಲ, ಎಲ್ಲ ಬೂಸ್ಟ್ ತುಂಬಿಬಿಟ್ಟ. ಕ್ಲೀನ್ ಮಾಡಿಸ್ಬೇಕಂತಂದ್ರೆ ಭಾಳ ಕೇಳಕ್ ಕುಂತಾರ, ಎಲ್ಲ ಕೊಯ್ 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 ಮಾಡಕ್ ಕುಂತ ಇವು. ನಾವು ಇದು ನೋಡಿ ಡ್ರೀಮ್ ನಂದು ಕ್ಯಾಮ್ರಾ ಜೀವ.
ಕೊನೆಗೂ ನಮ್ಮ ಕ್ಯಾಮ್ರಾ ಇಲ್ಲಿ ರೆಡಿ ಆಗಲಿಲ್ಲಪ್ಪ. ಮತ್ತೆ ಮುಂದಿನ ಶಾಪಿಗೆ ಹೋಗಂತಂದ್ರೆ ನೋಡಿದೆ ಎಲ್ಲ ಕ್ಯಾಮ್ರಾಗಳೆಲ್ಲ. ಮತ್ತೆ ನಮ್ಮ ಪ್ರಯಾಣ ಶುರು ಮಾಡಿದ್ವಿ. ಇಲ್ಲಿ ನೋಡಕ್ ಕುಂತೀನಪ್ಪ ಮತ್ತೆ BMW. ನಾವು ಚೀಪ್ ರೀ. ನಾವು
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ ಥೋ ನಿಮ್ಮ.
ಬೆಂಗಳೂರಾಗ ಎಲ್ಲೂ ನೋಡಿದ್ರು ನಾನೇ, ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ.
ಗೈಸ್, ನಮ್ದು ಐತಿ
BMW ನಾವು ನಾಡ ಮನೆಗೊಂದು ನಾವು ಎಲ್ಲ ಸಣ್ಣ ಗಾಡಿ ಆಗಿಬಿಟ್ಟಾವ ಮಕ್ಕಳಿಗೆಲ್ಲ.
BMW.
ಇವಾಗ ನೋಡ್ರಿ ಟ್ರಾಫಿಕ್ ಮತ್ತೆ ಸಿಗಾಕೊಂಡು ಮತ್ತೆ ಬೇರೆ ಶಾಪಿಗೆ ನಾವು ಬಂದ್ವಿ ನೋಡ್ರಿ. ಕ್ಯಾಮ್ರಾ ರೆಡಿ ಮಾಡ್ಸಕ್ಕಂತಾನೆ ಬಂದ್ವಿ ಮತ್ತೊಂದು ಶಾಪಿಗೆ. ಎಲ್ಲ ತಿರುಗಾಡಿ ತಿರುಗಾಡಿ ಸಾಕಾಯ್ತು. ಕೊನೆಗೆ ಈ ಸ್ಟೋರಿಗೆ ಬಂದೇ ಬಿಟ್ವಿ ನಾವು. ಇಲ್ಲಿ ನೋಡಕ್ ಕುಂತೀವಿ ಎಲ್ಲ ಗಿಂಬಲ್ಸ್ ನೋಡ್ರಿ, ಇದು ಕ್ಯಾಮ್ರಾ ಗಿಂಬಲ್ಸ್, ಮೊಬೈಲ್ಗೆ ಇಡುವಂಥ ಶೂಟ್ ಮಾಡುವಂಥದ್ದು. ಇಲ್ಲಿ ನೋಡಕ್ ಕುಂತೀವಿ ಎಲ್ಲ ರಿಪೇರಿ ಇಲ್ಲಿ ಆದಂಥ ಅವೈಲೇಬಲ್ ಎಲ್ಲ ಕ್ಯಾಮ್ರಾ ಎಲ್ಲ ನಿಕೋನ ಪಿಕೋನ ಎಲ್ಲ ಕೊಕಾನ ಎಲ್ಲ ನಾವು ನಾಡೆ ಎಲ್ಲ ನೋಡಕ್ ಕುಂತೀನಿ. ಕ್ಯಾಮ್ರಾಗಳು ಎಲ್ಲ ನಿಮ್ಗೂ ತೋರ್ಸಕ್ ಕುಂತೀನಿ. ನೋಡಕ್ ಕುಂತಿರಲ್ಲ ಏನು ಶೂಟ್ ಮಾಡವ್ರಿ ಇವೆಲ್ಲ ಕ್ಯಾಮ್ರಾಗಳು. ಇಲ್ಲಿ ನೋಡ್ರಿ ಆ ಡ್ರೀಮ್ ಕ್ಯಾಮ್ರಾಗಳು ರೀ, ಸೋನಿ ಪೀನಿ ಕಾನಿ ಇವೆಲ್ಲ. ಇಲ್ಲಿ ನೋಡ್ರಿ ಲಾಸ್ಟಿಗೆ ನನ್ಗೆ ಡ್ರೀಮ್ ಕ್ಯಾಮ್ರಾ ಇಲ್ಲ ನೋಡ್ರಿ ವ್ಲಾಗ್ ಮಾಡಕ್ ಸೋನಿ ವಾ ಸೂಪರ್ ರೀ. ನಾವು ಇಲ್ಲಿ ನೋಡ್ರಿ ಜೂಮ್ ಹಾಕ್ತೀನಿ ಹಿಂಗೆ ರೌಂಡ್ ತಿರುಗಿಸಪಟ್ಟಿಗೆ ನಮ್ಮ ಅಣ್ಣ ಕ್ಯಾಮ್ರಕ್ಕೆ ಎಲ್ಲ ಬ್ಯಾಟ್ರಿ ಪೀಟ್ರಿ ಎಲ್ಲ ತೊಗೊಂಡ್ಬಿಟ್ಟನ್ರಿ. ಮತ್ತು ಇವಾಗ ನಾ ಎಲ್ಲಿದ್ದೀನಪ್ಪ ಅಂತ ಅಂದರೆ ಕ್ಲಾತ್ ಸ್ಟೋರಿಗೆ ನಾವು ಬಂದೀವಿ ರೀ. ಯಾಕಂದ್ರೆ ಮೆಟ್ಟ ತಗೋಬೇಕ್ರಿ ನಮ್ಮ ಅಣ್ಣಗೆ, ಅದಕ್ಕೆ ಮೆಟ್ಟ ತಗೋಕೆ ಒಳಗಡೆ ಬಂದ್ವಿ.
ಎಲ್ಲ ನಾನೇ ನಾನೇ ಎಲ್ಲ ನೋಡಿದ್ರು ನಾನೇ.
ಮತ್ತು ಫುಲ್ ಏಸಿ ನಾವು ನಾಳೆ ಗಿಚ್ಚದ ನಾವು ನಾಳೆ ಎಲ್ಲಿ ನೋಡಿದ್ರು ನಾನೇ ಕಾಣಿಸ್ಕೊಂತೀನಿ. ಓ ಅಣ್ಣ ಫುಲ್ ಗಿಚ್ಚನಾಗ ಹೊಂಟನ್ರಿ. ನಾವು ಫಸ್ಟ್ ಟೈಮ್ ಬಂದು ನಾನು ಎಲ್ಲಿನ ಒಂಥರ ಅನ್ಸಕ್ಕೆ ಎಲ್ಲೇನೋ ಒಳಗಡೆ ಹೋಗ್ಬೇಕಂದ್ರೆ ಗ್ಲಾಸ್ ಹಾಕ್ಯಾರ ಸುತ್ತಮುತ್ತ, ಎಲ್ಲೆಲ್ಲೂ ನಾನೇ ಎಲ್ಲೆಲ್ಲೂ ನಾನೇ.
ಏನಪ್ಪ ಬರೀ ಗ್ಲಾಸು.
ನಾವು ಭಾರಿ ಅದ್ರಿ, ಮಸ್ತ್ ಅದ ನೋಡಕ್ಕೆ ಮಾತ್ರ ಮಸ್ತ್ ಅದ. ಇಲ್ಲಿ ಐಟಮ್ ತಗೋಬೇಕಂದ್ರೆ ಅರ್ಧ 12 ಆಗ್ತದ ಅಷ್ಟೇ. ಮತ್ತು ನಮ್ಮ ಯಾದಗಿರಿನೇ ಬೆಟ್ರ್ ರೀ ಒಂದು ಯಾಳ್ಯಾಕ. ನಾವು ನಾಡ ನಮ್ಮ ಕಡೆ ಸಿಗುವಂಥ ಮೆಟ್ಟ ಇಲ್ಲಿ ನಾವು ನಾಡ ಬಿಟ್ಟಿಗೆ ಬಿಕ್ಕೇರಿ ಸುಳ ಮಕ್ಕಳು 500 ರೂಪಾಯಿ ಕೇಳಕ್ಕೆ ಕುಂತಾರ್ರಿ. ಏನು ತಲೆ ತಲೆ ಬಡ್ಕೋಬೇಕ, ಅದೇ ಮೆಟ್ಟ ತಗೊಂಡು ಹಣಿಗೆ ಬಡ್ಕೋಬೇಕ ನಾವು. ಒಳಗೆ ನೋಡ್ರಿ ಏಸಿ ಅದ, ಹೊರಗೆ ಹೋದ್ರೆ ಬಿಸಿ ಅದ. ಏನು ಮಾಡ್ತಿದ್ದು ಬೆಂಗಳೂರು ಹಣೆ ಬರ. ಇಲ್ಲಿ ನೋಡಕ್ಕೆ ಕುಂತೀವಿ, ಅಣ್ಣ ಚಾಯ್ಸ್ ಮಾಡಕ್ಕೆ ಕುಂತಾನೆ, ಯಾವ್ದು ತಗೋಬೇಕು ಯಾವುದಿಲ್ಲ, ಯಾವ್ದು ತಗೋಬೇಕು ಯಾವುದಿಲ್ಲ, ಯಾವ್ದನ ತಗೋಪ್ಪ ಹಾಕೋದು ಒಂದೇ ಕಾಲಿಗೆ ನಾವು ಅದು ಇರೋದು 3 ದಿನ ನೋಡ್ರಿ.
ಹಾ, ಡಿಸ್ಕೌಂಟ್ ಅದ 50%.
ನಾನಂತೂ ನಾವು ಗಿಚ್ಚನಂಗೆ ಒಳಗಡೆ ನಾವು ಮಜಾಕ್ ಇದು ಮಾಡ್ಕೊಂತೀನಿ ಡ್ಯಾನ್ಸ್ ಚಲೋ ಹಚ್ಚಾರ. ನಾವು ನಾಳೆ ಏನು ಮಾಡ್ಬೇಕು ಮತ್ತೆ ಜೀವನದಾಗ ಅಷ್ಟೇ. ಮತ್ತೆ ಇವಾಗ ನೋಡ್ರಿ ಅಣ್ಣಗೆ ಒಂದು ಸೆಲೆಕ್ಟ್ ಮಾಡಂದಿನಿ, ಎಡ್ರದಾಗ ಯಾವತ್ತು ತಗೋ ಅದು ತಗೋಬೇಕು ಇದು ತಗೋಬೇಕು ಅನ್ನೋ ಕುಂತಾನ್ರಿ.
ಯಾವ ಚೂಸ್?
ಆ ಬಿಳಿದ ತಗಪ್ಪ ಮಾರಾಯ, ಅದೇ ಯಾಕೆ ಮಂತಿ ಕಾಲಿಗೆ ಅಂತಂದೆ, ಅದೇ ತಗೋ ಕುಂತಾನ್ರಿ. ಮತ್ತೆ ಇವಾಗ ಅದು ನೋಡ್ರಿ ಸೈಜ್ ಅಂದ್ರೆ ಒಂದು ನಂಬರ್ ಸ್ವಲ್ಪ ಕಡಿಮೆ ಆದ್ ನೋಡ್ರಿ ಅಷ್ಟೇ. ಇವಾಗ ನೋಡ್ರಿ ಅದೇ ಮೆಟ್ಟ ತಗೊಂಡ್ಬಿಟ್ಟನ ಅಣ್ಣ.
ಗೈಸ್ ನೋಡ್ರಿ, ಫೈನಲಿ ಚಪ್ಪಲಿ ತಗೊಂಡ್ ಹೊಂಟೀವಿ.
ಮತ್ತೆ ಇವಾಗ ಬಿಲ್ ಮಾಡಕ್ಕೆ ಹೊಂಟಿವಿ. ಮತ್ತೆ ನಾವು ತೊಗೊಂಡ್ಗೇಸಿಂದ ಒಂಟೆ ಬಿಟ್ಟಿವಿ.
50% ನಿಮ್ಗೋಸ್ಕರ ಆಫರ್ ಗೈಸ್, ಬಂದ್ಗೇಶನ್ ತಗೋಬೋದು.
ಮತ್ತೆ ನೋಡ್ರಿ 50% ಡಿಸ್ಕೌಂಟ್. ಯಾರಾದ್ರೂ ಬರ್ರಿ, ಅಲ್ಸೂರಿಂದ ಸುಮಾರು ಒಂದು 3 ಕಿಲೋಮೀಟ್ರ್ ದೂರ ಅದ ಅಷ್ಟೇ ಇದು ಸ್ಟೋರು. ಬಂದು ಗೇಸಿಂದ ಯಾರನ್ನ ತಗರಿ, ಯಾರನ್ನ ಬಿಡ್ರಿ, ಮತ್ತೆ ಬರೇ ಬ್ಯಾಡ್ರಿ ಮತ್ತೆ ಇಲ್ಲಿಗೆ ನೀವು. ಅಣ್ಣ ಗಿಚ್ ಓ ಅಣ್ಣ ನಮಸ್ಕಾರ, ನಾವು ನಿಮ್ಮ ಅಭಿಮಾನಿಗಳು ಅಣ್ಣ. ಇವಾಗ ನೋಡ್ರಿ ನಾವಂತ ಹೊಂಟೀವ್ರಿ. ಇಲ್ಲಿ ನೋಡ್ರಿ ಹುಡುಗರು ನಾವು ಆಟ ಆಡಕ್ ಕುಂತವ್ರಿ ಇವು.
ಅಣ್ಣ ಕೊನೆಗೂ ಒಂದು ಚಪ್ಪಿಲ್ ತಗಂದ, ದೊಡ್ಡದು ಇಷ್ಟು ದೊಡ್ಡದು ಕೊಟ್ಟಾನ ನೋಡ್ರಿ ಅವನವನು. ಆಕೆ ಹೆಣ್ಮಗಳು ಕೊಟ್ಟಾಳ ಅದ್ರ ದೊಡ್ಡದು ಕೈ ಚೀಲ. ಆ ಕೈ ಚೀಲ ಹಿಡ್ಕೊಂಡು ಹೋಗಿ ಮತ್ತೆ ಕೊನೆಗೆ ನಮ್ಮ ರೂಮಿಗೆ ಬಂದೇ ಬಿಟ್ಟಿವಿ.
ಅದು ಸೆಗ್ಸಕ್ಕಂತ ಆಯ್ತು ಹಿಡ್ಕಂದು.
ಚೆಕ್ ಮಾಡಕ್ಕೆ ಕುಂತೀವಿ ರೀ. ಮತ್ತು ನಾವು ಬಿ ಕ್ಯಾಮ್ರಾ ಹೆಂಗೆ ಹೆಂಗೆ ಆದಲ್ಲ ಅಂತ ಎಲ್ಲ. ಯಾಕಪ್ಪ ಬೆಂಗಳೂರು ಸವಾಸ ಬೇಡಪ್ಪ ಅಂತಂದರೆ ಎಲ್ಲ ಕಾಸ್ಟ್ಲಿ ಮಾರಾಯ. ಎಲ್ಲ ಒಂದು ವಸ್ತು ನಾವು ನಾಡ 10 ರೂಪಾಯಿ ಕೊಡೋದು 20 ರೂಪಾಯಿ. ನಾವು ನಮ್ಮ ಯಾದಗಿರಿಗೆ ಸಿಗ್ತದೆ ಎಂಥ ವಸ್ತು ಬೇಕು. ಅದಕ್ಕೆ ಹೇಳೋದು ನಾನು. ಎಲ್ಲ ಐಟಮ್ಸ್ ಎಲ್ಲ ತೊಗೊಂಡಿದ್ವಿ. ಫುಲ್ ಇದ್ರೆ ಎಷ್ಟು ಬಿಲ್ ಆಗ್ಯದಪ್ಪ ಅಂತಂದ್ರೆ ನಿಮಗೆ ಬಿಲ್ ಸಮೇತ ತೋರಿಸ್ತೀನಿ. ಅವ್ನು ಬೇರೆ ಏನು ಕೊಟ್ಟಿಲ್ಲ, ಬ್ಯಾಟ್ರಿ ಅದು ಕೊಟ್ಟಾನ ಅಂದ್ರೆ ಕಾಸ್ಟ್ಲಿ ಇರ್ಬೋದೆಲ್ಲ, ನನಗೆ ಗೊತ್ತಿಲ್ಲ. ಅಲ್ಲ ಇಷ್ಟೊಂದು ಆಗ್ಯದ ನೋಡಿರಿ. ಇದಕ್ಕೆ ನೋಡ್ರಿ ಎಷ್ಟಾಗ್ಯದಪ್ಪ ಅಂತಂದರೆ 4150 ರೂಪಾಯಿ ಆಗ್ಯದ. ಎಲ್ಲ ಟೋಟಲ್ ಬಂದುಬಿಟ್ಟು ಎಲ್ಲ ಚಪ್ಪಲಿ ಪಿಪ್ಪಲಿ ಅಂದ್ರೆ ಒಂದು 5750 ರೂಪಾಯಿ ಇಟ್ಟು ಕಳ್ಸ್ಯಾನ
ಕೋಳಿ ಮಗ ನಮ್ಮ ಮನ್ಯಾಗ ನೋಡಿದ್ರು ಒತ್ತವರ್ಗೆ ಹಾಕ್ತಾನ.
ನಿಮ್ಮ ಮನ್ಯಾಗ ನೋಡಲ್ಲ ಬಿಡು.
ನೋಡ್ರಪ್ಪ ಚಿಪ್ಪ ನಮ್ಮ ಬಾಯಾಗ. ಇವ ನೋಡ್ರಿ ಮಕ್ಕಂಬಿಟ್ಟಾನ ಉತ್ಸಾಮಾಗ ಒಯ್ದು ಇನ್ನಾದ್ರೂ ನೀರು ಹಾಕ್ಯಲ್ಲಾರಂಗೆ ಕುಡ್ದ್ಬಿಟ್ಟಾನ ಮಗ.
ಸ್ವಲ್ಪ ಅವ್ರಿಗೂ ತೋರಿಸಿ ಹೆಂಗೆ ಹೆಂಗೆ ಸ್ವಲ್ಪ.
ಹಂಗೆ ನಾವು ಎಲ್ಲ ಚೆಕ್ ಮಾಡಕ್ಕೆ ಕುಂತೀವಿ ರೀ. ಎಲ್ಲ ಆನ್ ಆಗಿಬಿಟ್ಟದ. ಎಲ್ಲ ನೋಡಿದೀವಿ ರೀ ನಾವಂತೂ. ಕ್ಯಾಮ್ರಾ ಎಲ್ಲ ಪ್ರೊಸೆಸ್ ಎಲ್ಲ ಚೆನ್ನಾಗಿದೆ. ಮತ್ತು ನಾ ಎಲ್ಲಿ ಆನ್ ಇತ್ತೋ ಇಲ್ಲಪ್ಪ ಎಲ್ಲ ಹೋಗಿದೆ ಅಂತ ಅಂದ್ಕೊಂಡಿದ್ದೆ. ಭಾಳ ಚಂದ ಅದ. ಮತ್ತು ಇವಾಗ ನೋಡ್ರಿ ಒಂದು ಫೋಟೋ ಹೊಡ್ಯಕ್ಕೆ ಕುಂತ ನಂದು ಮಾತ್ರ. ಅವ್ನು ಗಿಚ್ಚನ ನೋಡಿ ಲೈಟ್ ಮಾತ್ರ ಮಸ್ತ್ ಬೀಳಕ್ಕೆ ಕುಂತದ ನೋಡ್ರಿ. ಲೈಟ್ ಅಂದ್ರೆ ನಂಬರ್ 1 ಲೈಟ್ ಅದ. ನಾನು ಹೇಳಿದ್ದು ಇಷ್ಟು ನೋಡ್ರಿ. ಫುಲ್ ಚಂದ ಅದ್ರಿ. ಮತ್ತು ನಂದೊಂದು ಫೋಟೋ ಹೊಡಿತೇನಂತ ನೋಡಮ್ಮ ಹೆಂಗೆ ಹೊಡಿತೇನಂತ. ಭಾಳ ಚಂದ ಮತ್ತು ನೋಡ್ರಿ ಹೊಡ್ಯಕ್ಕೆ ಕುಂತಾನ. ನನಗಂತ ಅಷ್ಟೊಂದು ಗೊತ್ತಿಲ್ಲ. ಅಣ್ಣ ಫುಲ್ ಹಿಡ್ದ ನಾವು ಒತ್ತದ ಒತ್ತ ಕುಂತಾನದ್ರ. ಇವಾಗ ನೋಡ್ರಿ ತೆಗೆದೇ ಬಿಟ್ಟ ಒಂದು ಫೋಟೋ. ಹಕ್ ಭಾರಿ ಬಂದದ್ರಿ ಫೋಟೋ ಅಂತ ಮಸ್ತ್. ನಾವು ಏಕ್ ನಮ್ಮ ಜಬರ್ದಸ್ತ್ ಬಂದದ. ಇಲ್ಲಿಗೆ ನಮ್ಮ ವಿಡಿಯೋನ ಮುಗಿಸೋಣ ಅಂತ. ಅತ್ಯಂತ ಶೀಘ್ರದಲ್ಲೇ ಒಳ್ಳೆ ಒಳ್ಳೆ ವಿಡಿಯೋಗಳನ್ನು ಮಾಡೋಣ ಅಂತ. ಜೈ ಹಿಂದ್, ಜೈ Karnataka guys. Take care, bye.